ನಮ್ಮ ಯಾಕಂದರೆ ನಮ್ಮ ಒಳ್ಳೆ ಸ್ನೇಹಿತರು ಪಾಪ ಹರೀಶ್ ಅವರು ಸುಮಾರು ಹಂಬತ್ತೊಂಬತ್ತರಿಂದ ನನಗೆ ಪರಿಚಯ ಬಾಪಾ ಅವತ್ತಿಂದ ಇವತ್ತರ್ಗು ಎಲ್ಲೂ ಏನೋ ಒಂದು ಸಿನಿಮಾ ಇಂಡಸ್ಟ್ರೀಲ ಒಂದು ಕೆಟ್ಟ ಹೆಸರು ತೊಗೊಂಡಿಲ್ಲ ಒಳ್ಳೆ ರೀತಿ ಫೈಟ್ ಮಾಡಿದ್ರು ಒಳ್ಳೆ ರೀತಿ ಎಲ್ಲ ರೀತಿಯಲ್ಲೂ ಇದು ಮಾಡ್ಕೊಂಡು ಬಂದರು ನಾನು ಎರಡೇ ಮಾತಾಡ್ತೀನಿ ನಾನು ಜಾಸ್ತಿ ಮಾತಾಡಲಿಕ್ಕೆ ಇಷ್ಟಪಡಲ್ಲ ಯಾಕಂದರೆ ಅವ್ರ ಬಗ್ಗೆ ಹೇಳಲಿಕ್ಕೆ ಎಲ್ಲ ರೀತಿಯಲ್ಲೂ ಚೆನ್ನಾಗೇ ಇದೆ ಈಗ ಒಂದು ಆರು ತಿಂಗಳಿಂದ ಸಿನ್ಮಾಲ ಏನು ಫೈಟ್ ಮಾಡಿದ್ರು ಅದೇ ರೀತಿ ಅವ್ರ ಸಾವು ಜೊತೆಯೂ ಫೈಟ್ ಮಾಡಿದ್ರು ನಿಜವಾಲು ಹೆಚ್ಚು ಕಡಿಮೆ ಸುಳ್ಳು ಹೇಳಬಾರ್ದು ಅವರು ಹೆಚ್ಚು ಕಡಿಮೆ ಒಂದು ಆರು ತಿಂಗಳು ಒಂದು ದರ್ಶದಿಂದನೂ ಸಿನಿಮಾಲ ಯಾವ ರೀತಿ ಅವರು ಫೈಟ್ ಮಾಡ್ಕೊಂಬಂದರು ಸಾವುಗು ಅದೇ ರೀತಿಯೇ ಫೈಟ್ ಮಾಡಿ ಇಷ್ಟು ವರ್ಷ ಇಷ್ಟು ತಿಂಗಳು ಪಾಪ ಚೆನ್ನಾಗೇ ಇವತ್ತು ಇವತ್ತವರು ಒಂದು ಹೇಳ್ಬಾರ್ದು ದೈವದೀನರಾಗಿದ್ದಾರೆ ಇವತ್ತು ದೇವರು ಅವರಿಗೆ ನಿಜವಾಗ ಅವ್ರ ಮಕ್ಕಳಿಗಾಗಲಿ ಅವ್ರ ಫ್ಯಾಮಿಲಿಗಾಗಲಿ ಒಳ್ಳೆಯದಾಗಲಿ ಮಾಧ್ಯಮದವರು ಪಾಪ ಬೆಳಗ್ಗೆಯಿಂದ ಇದರಿಂದ ತಾವು ಎಲ್ಲ ರೀತಿಯಲ್ಲಿ ಸಪೋರ್ಟ್ ಮಾಡಿದ್ರಿ ದೇವ್ರದ ಇದಿಂದ ಜೋರಾಗಿ ಮಳೆ ಬರಲಿಲ್ಲ ಮಳೆ ಬಂದರೆ ಏನು ತೊಂದರೆ ಆಗಿಲ್ಲ ಎಲ್ಲರಿಗೂ ನಾನು ಧನ್ಯವಾದ ಹೇಳಲಿಕ್ಕೆ ಇಷ್ಟಪಡ್ತೀನಿ ಅವ್ರ ಫ್ಯಾಮಿಲಿಗೆ ಇನ್ನೂ ದೊಡ್ಡ ಮಟ್ಟದಲ್ಲಿ ನಮ್ಮ ಸ ಸರ್ಕಾರ ಆಗಿರ್ಬೋದು ಯಾಕಂದರೆ ಎಲ್ಲ ಒಂದು ಫಸ್ಟ್ ನಮ್ಮ ಸುದೀಪ್ ಅವ್ರಿರ್ಬೋದು ದರ್ಶನವ್ರಿರ್ಬೋದು ಯಶವ್ ಇರ್ಬೋದು ಎಲ್ಲ ಸಿನಿಮಾಗೂ ಫಸ್ಟ್ ವಿಲನ್ ಮಾಡಿದ್ದೆ ನಮ್ಮ ಎಲ್ಲ ಅವ್ರ ಫಸ್ಟ್ ಸಿನಿಮಾಗಳಿಗೆ ವಿಲನ್ ಆಗಿ ಮಾಡಿದ್ದು ನಮ್ಮ ಹರೀಶ್ ರೈ ಅವರೇನೆ ಅದು ಇವತ್ತು ನಮ್ಮ ಕನ್ನಡ ಕನ್ನಡ ಇಂಡಸ್ಟ್ರಿಯಲ್ಲಿ ಒಂದು ದೊಡ್ಡ ಮಟ್ಟದಲ್ಲಿ ಒಂದು ಹೆಸರಿದೆ ಅದು ಹಿಸ್ಟ್ರಿನೇ ಬಿಡಿ ಯಾಕಂದರೆ ಒಂದೇ ಹೀರೋ ಒಂದೇ ವಿಲನ್ನು ಮೂರು ಸಿನಿಮಾ ನಾಲ್ಕು ಸಿನಿಮಾಗೆ ಸ್ಟಾರ್ಟಿಂಗ್ ಬಂದಿರೋ ಹೀರೋಗಳಿಗೆ ಅವತ್ತೊಂದು ದಿನ ವಿಲನ್ ಆಗಿ ಮಾಡೋದು ತುಂಬ ಕಷ್ಟ ಇದೆ ನಾವು ನೋಡಿದಂಗೆ ಫಸ್ಟ್ ಟೈಮ್ ಇದು ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ಆಗಿರೋದು ಅವರು ಮಕ್ಕಳಾಗಲಿ ಇನ್ನೊಂದಾಗಲಿ ಅವ್ರ ದೊಡ್ಡ ಮಟ್ಟದಲ್ಲಿ ಬೆಳೀಲಿ ಸರ್ಕಾರ ಆಗಲಿ ಮತ್ತು ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ನಮ್ಮ ಎಲ್ಲ ಒಂದು ಮಾಧ್ಯಮದವ್ರು ಇರುವ ನಮ್ಮ ಹೀರೋಗಳಿರ್ಬೋದು ಯಾರೇ ಇರ್ಬೋದು ದಯವಿಟ್ಟು ಅವ್ರ ಫ್ಯಾಮಿಲಿಗೆ ಸ್ವಲ್ಪ ಹೆಲ್ಪ್ ಮಾಡಲಿಕ್ಕೆ ಅವಕಾಶ ಮಾಡಿಕೊಡಿ ಅಂತ ನಾನು ಕೇಳ್ಕೊಳ್ತೀನಿ ಎಲ್ಲ ರೀತಿಯಲ್ಲಿ ಅವ್ರಿಗೆ ಸಪೋರ್ಟ್ ಕೊಡಿ ದಯವಿಟ್ಟು ಅವ್ರಿಬ್ರಿಗೆ ಮಕ್ಕಳಿಗೆ ಇವತ್ತು ಅವರು ಯಾರೂ ಇಲ್ಲ ಪಾಪ ಅವ್ರ ಅವರು ಬಾಬಾ ಮೂರೇ ಜನ ಮನೇಲಿ ಇವತ್ತು ಸರ್ಕಾರ ಇರ್ಬೋದು ನಮ್ಮ ಇಂಡಸ್ಟ್ರಿ ಇರ್ಬೋದು ದಯವಿಟ್ಟು ಅವ್ರಿಗೆ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊಂಡು ಎರಡು ಮಾತು ಮುಗಿಸ್ತೀನಿ ಹರೀಶ್ ಅವರಿಗೆ ದೇವ್ರನಗೆ ಹೋಗ್ ಒಳ್ಳೇದು ಮಾಡಲಿ ಅವ್ರ ಮನೆಯವ್ರಿಗೂ ಒಳ್ಳೇದು ಮಾಡಿ ಅಷ್ಟೇ ಸರ್ ರವಿ ಸಿಂಗ್ ಅಂದ್ಬಿಟ್ಟು ನಾನು ಸುದೀಪ್ ಅಸೋಸಿಯೇಷನ್ಗೆ ಸ್ಟೇಟ್ ಅಮ್ಮ ನಾನು ಮುಖ್ಯವಾಗಿ ನನ್ನ ನಮ್ಮ ಹರೀಶ್ ರೈಗೆ ನಾನು ಒಂದು ಇಪ್ಪತ್ತಾರು ಇಪ್ಪತ್ತೇಳು ವರ್ಷ ಸ್ನೇಹಿತನ ಥ್ಯಾಂಕ್ ಯು ಥ್ಯಾಂಕ್ ಯು